ನಮಸ್ಕಾರ ಸ್ನೇಹಿತರೆ, ಇಂದು ನಮಗೊಂದು ತುಂಬಾ ಕಾಮನ್ ಆದ್ರೆ ಇಂಪಾರ್ಟೆಂಟ್ ಆಗಿರೋ ಪ್ರಶ್ನೆ ಬಂದಿದೆ. ಒಬ್ಬ ಸಬ್ಸ್ಕ್ರೈಬರ್ ಕೇಳಿದ್ದಾರೆ, ಓರಲ್ ಸೆಕ್ಸ್ ಮಾಡೋಕೆ ಕಾಂಡೋಮ್ ಇಷ್ಟ ಇದ್ರೆ ಹೇಳಿ. ಈ ಪ್ರಶ್ನೆ ಸರಳವಾಗಿದ್ದರೂ ಇದರ ಹಿಂದೆ ಇರುವ ಅರಿವು, ಸುರಕ್ಷತೆಯು ಬಹಳ ಮುಖ್ಯ. ನೀವು ಕೂಡ ಇಂಥ ಪ್ರಶ್ನೆ ಕೇಳೋದೇ ನಾರ್ಮಲ್, ಯಾರಿಗೂ ಲಜ್ಜೆ ಆಗಬೇಕಿಲ್ಲ. ಮೊದಲು ಓರಲ್ ಸೆಕ್ಸ್ ಅಂದ್ರೆ ಏನು? ಒಬ್ಬರ ಲೈಂಗಿಕ ಅಂಗಗಳ ಮೇಲೆ ಬಾಯಿಯಿಂದ ಸಂಭೋಗ ಮಾಡುವ ಕ್ರಿಯೆ. ಇದು ಪ್ಲೆಜರ್ ಕೊಡುವುದಷ್ಟೇ ಅಲ್ಲ, ಕೆಲವೊಮ್ಮೆ ಸೋಂಕು ಹರಡುವ ಸಾಧ್ಯತೆಯೂ ಇರುತ್ತದೆ. ಹೀಗಾಗಿ ಕಾಂಡೋಮ್ ಮುಖ್ಯವಾಗ್ತದೆ. ಹೌದು ಸ್ನೇಹಿತರೆ, ಓರಲ್ ಸೆಕ್ಸ್ಗೂ ಕಾಂಡೋಮ್ ಬಳಸಬಹುದಾಗಿಯೇ ಇದೆ. ಯಾಕೆಂದರೆ ಕೆಲವೊಮ್ಮೆ ಮೌಖಿಕ ಸಂಭೋಗದಿಂದಲೂ ಸ್ಟ್ಸ್ ಅಂದರೆ ಲೈಂಗಿಕವಾಗಿ ಹರಡುವ ಕಾಯಿಲೆಗಳು ಹರಡಬಹುದು, ಹೆವ್ ಹರ್ಪ್ಸ್, ಗನೋರ್ಹಿಯಾ, ಸೆಫಿಲಿಸ್ ಮುಂತಾದವು. ಓರಲ್ ಸೆಕ್ಸ್ಗಾಗಿ ಯಾವ ತರಹದ ಕಾಂಡೋಮ್? ಇದಕ್ಕೆ ಸ್ಪೆಷಲ್ ಫ್ಲೇವರ್ಡ್ ಕಾಂಡೋಮ್ಗಳು ಮಾರುಕಟ್ಟೆಯಲ್ಲಿ ಸಿಗುತ್ತವೆ. ಇವು ಫ್ಲೇವರ್ನೊಂದಿಗೆ ಬರುತ್ತದೆ, ರಬ್ಬರ್ ಸ್ಮೆಲ್ ಕಡಿಮೆ ಇರುತ್ತದೆ, ಹಾಗೆ ನಿಮಗೆ ಓರಲ್ ಸೆಕ್ಸ್ನ ಅನುಭವವು ತೊಂದರೆಯಾಗದಿರುತ್ತೆ. ಸ್ಟ್ರಾಬೆರಿ, ಚಾಕೊಲೇಟ್, ಮಿಂಟ್, ವ್ಯಾನಿಲಾ ಅಂತ ಹಲವಾರು ಫ್ಲೇವರ್ಗಳು ಸಿಗುತ್ತವೆ. ಹೆಚ್ಐವಿ, ಹೆರ್ಪಿಸ್ನಂತಹ ವೈರಲ್ ಸೋಂಕುಗಳು ಬಾಯಿಯಿಂದ ಶರೀರಕ್ಕೆ ಬರುತ್ತವೆ. ಅದಕ್ಕೆ ಈ ಸರಳವಾದ ಜಾಗ್ರತೆ ಬಹಳ ಇಂಪಾರ್ಟೆಂಟ್. ಹೆಚ್ಚು ಜನ ಕಾಂಡೋಮ್ ಬಳಸೋದನ್ನ ಮಿಸ್ ಮಾಡ್ತಾರೆ, ಏಕೆಂದರೆ ಅವರಿಗೇನೂ ಆಗೋದಿಲ್ಲ ಅನ್ನೋ ಭ್ರಮೆ. ಆದರೆ ಇದು ಸಂಪೂರ್ಣ ತಪ್ಪು. ಒಮ್ಮೆನಾದರೂ ಇನ್ಫೆಕ್ಷನ್ ಆದರೆ ಅದನ್ನು ಸರಿಪಡೋಕೆ ವರ್ಷಗಳು ಬೇಕಾಗಬಹುದು, ಕೆಲವೊಮ್ಮೆ ಪರ್ಮನೆಂಟ್ ಆಗಿಯೇ ಇರುತ್ತೆ. ಹೀಗಾಗಿ ಸೆಕ್ಸ್ ಮಾಡಿದ್ರೆ ಪ್ಲೆಜರ್ ಜೊತೆಗೆ ಸೇಫ್ಟಿ ಕೂಡ ಇರಬೇಕು. ಇನ್ನೂ ಒಂದು ಸಲಹೆ, ಕಾಂಡೋಮ್ ಬಳಸುವ ಮೊದಲು ಚೆಕ್ ಮಾಡಿ ಅದು ಡ್ಯಾಮೇಜ್ ಆಗಿಲ್ಲ ಅಂದ್ಕೊಂಡು. ಎಕ್ಸ್ಪೈರಿ ಡೇಟ್ ಕೂಡ ನೋಡಿ. ಬಾಯಿಯಿಂದ ಓರಲ್ ಸೆಕ್ಸ್ ಮಾಡುವವನು ಅಥವಾ ಮಾಡುವವಳು ಟೂತ್ಬ್ರಷ್ ಮಾಡೋ ಕೆಲ ನಿಮಿಷಗಳ ಒಳಗೆ ಮಾಡಬಾರದು. ಯಾಕೆಂದರೆ ಆಗ ಗಮ್ಸ್ ಸೆನ್ಸಿಟಿವ್ ಆಗಿರುತ್ತೆ, ಇನ್ಫೆಕ್ಷನ್ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಕ್ಲೀನಿಂಗ್ ಕೂಡ ಮುಖ್ಯ. ಮುಂಚಿತವಾಗಿ ತೊಳೆಯುವುದು, ಕ್ಲೀನ್ ಮಾಡುವುದು, ಟೀರ್ತೆ ಹೈಜೀನ್ ಪಾಲಿಸುವುದು ನಿಮ್ಮ ದೈಹಿಕ ಸಂಬಂಧವನ್ನು ಹೆಚ್ಚು ಸುರಕ್ಷಿತ ಹಾಗೂ ಪ್ಲೆಜರಬಲ್ ಮಾಡುತ್ತೆ. ಸಾರಾಂಶವಾಗಿ ಹೇಳಬೇಕು ಅಂದ್ರೆ, ಹೌದು, ಓರಲ್ ಸೆಕ್ಸ್ ಮಾಡುವಾಗ ಕಾಂಡೋಮ್ ಬಳಸಬಹುದು. ಅದು ನಿಮ್ಮ ಆರೋಗ್ಯಕ್ಕೂ ನಿಮ್ಮ ಪಾಲುದಾರನ ಆರೋಗ್ಯಕ್ಕೂ ಕೇರ್ ತೋರಿಸುವ ಒಂದು ದೊಡ್ಡ ಹೆಜ್ಜೆ. ಇಂತಹ ಜವಾಬ್ದಾರಿ ತೋರಿಸಿದ್ರೆ ನಿಮ್ಮ ಸಂಬಂಧ ಮತ್ತಷ್ಟು ದಿಟ್ಟವಾಗುತ್ತದೆ, ಹೆಮ್ಮೆಯದಾಗುತ್ತೆ. ಇನ್ಮೇಲೆ ನಿಮಗೂ ಈ ಪ್ರಶ್ನೆ ಬಂದ್ರೆ ಬದಲಿಗೆ ಸತ್ಯ ಮಾಹಿತಿ ಗೊತ್ತಿದ್ರಿಂದ ಇನ್ನೊಬ್ಬರಿಗೆ ಕೂಡ ಪ್ರಜ್ಞೆ ತರುವುದಕ್ಕೆ ಸಹಾಯ ಮಾಡಬಹುದು. ನಿಮಗೆ ಈ ಮಾಹಿತಿ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕೆ ಮರೆಯಬೇಡಿ. ಇನ್ನು ಹೆಚ್ಚಿನ ಸೆಕ್ಸ್ಯುವಲ್ ಎಜುಕೇಷನ್ ವಿಡಿಯೋಸ್ ಜೊತೆಗೆ ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು.